ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ತುಮಕೂರಿನಲ್ಲಿಂದು ಸಾರ್ವಜನಿಕ ಕುಂದುಕೊರತೆ ಹಾಗೂ ಅಹವಾಲು ಆಲಿಸಿದರು. ಬಳಿಕ ಸೋಮಣ್ಣ, ರಾಜ್ಯದಲ್ಲಿ ರೈಲ್ವೆ ಮೂಲಸೌಲಭ್ಯ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಹಲವು ಯೋಜನೆಗಳನ್ನು ಈಗಾಗಲೇ ಕೈಗೆತ್ತಿಕೊಂಡು ಪೂರ್ಣಗೊಳಿಸಲಾಗಿದೆ. ಬಾಕಿ ಇರುವ ಯೋಜನೆಗಳನ್ನು ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ತುಮಕೂರು ನಗರದ ಬಟವಾಡಿ, ಗೋಕುಲ ಬಡಾವಣೆ, ಮೈದಾಳ ಮತ್ತು ತಿಪಟೂರಿನ ಶಾರದಾ ನಗರ ರೈಲ್ವೆ ಗೇಟ್ ಪರಿವರ್ತನೆ ಮಾಡಿ ಮೇಲ್ಸೇತುವೆ ಹಾಗೂ ಕೆಳಸೇತುವೆ ನಿರ್ಮಾಣಕ್ಕೆ ಈಗಾಗಲೇ ಕಾರ್ಯಾದೇಶ ನೀಡಲಾಗಿದ್ದು, ಸದ್ಯದಲ್ಲೇ ಕೆಲಸ ಆರಂಭವಾಗಲಿದ್ದು, ಮುಂದಿನ ಒಂದರಿಂದ ಒಂದೂವರೆ ವರ್ಷದೊಳಗೆ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದು ಹೇಳಿದರು. ಸಿದ್ದಗಂಗಾ ಮಠದ ಲಿಂಗೈಕ್ಯ ಡಾ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮದಿನಾಚರಣೆ ಹಾಗೂ ಗುರುವಂದನಾ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೆಯುತ್ತಿದ್ದು, ಈ ವರ್ಷ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳಲಿದ್ದಾರೆ. ಶಿವಕುಮಾರ ಮಹಾಸ್ವಾಮೀಜಿಯವರು ತ್ರಿವಿಧ ದಾಸೋಹಿಯಾಗಿ ಮಾಡಿದ ಕೆಲಸ ಅನನ್ಯ. ಸಾಮಾನ್ಯ ವರ್ಗದ ಮಕ್ಕಳು ಕೂಡ ವಿದ್ಯಾವಂತರಾಗಲು ಶ್ರೀಗಳ ಕೊಡುಗೆ ಅಪಾರವಾದುದೆಂದು ತಿಳಿಸಿದರು.
ಈ ಕಾರ್ಯಕ್ರಮ ಬರಬೇಕಾಗಿತ್ತು. ಒಂದನೇ ತಾರೀಕು ಅವರು ಮಹಾರಾಷ್ಟ್ರದಲ್ಲಿ ಕಾರ್ಯಕ್ರಮದಲ್ಲಿ ಒಪ್ಕೊಂಡಿದ್ರಿಂದ ಎರಡು ಕಾರ್ಯಕ್ರಮಗಳು ಒಂದೇ ದಿನ ಆಗೋದ್ರಿಂದ ಬರೋಕ್ಕಾಗಿಲ್ಲ. ನಿಂತು ಮತ್ತೊಂದು ದಿನ ಮಾಡೋದಕ್ಕೆ ಮಕ್ಕಳುಗಳು ಇರೋದಿಲ್ಲ ಅನ್ನೋದು ಬಯಕೆಯನ್ನು ದೊಡ್ಡವರು ವ್ಯಕ್ತಪಡಿಸ್ತಾರೆ. ಇವಾಗ ಇರ್ತಕ್ಕಂಥ ಮಹಾಸ್ವಾಮಿಗಳವರು ಕೂಡ ವ್ಯಕ್ತಪಡಿಸಿದ್ರು. ಆದ್ದರಿಂದ ಇವತ್ತು ರಾಜನಾಥ್ ಸಿಂಗ್ ಅವರು ಬರ್ತಾ ಇದ್ದಾರೆ. ಸುಮಾರು ಒಂದು ಒಂದು ಕಾಲು ಒಂದೂವರೆ ಗಂಟೆಗಳ ಕಾಲ ಅವರು ಇರ್ತಾರೆ. ಈ ದೇಶಕ್ಕೆ ತನ್ನದಾದಂಥ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥದ್ರಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ narendra modi ಯವರ ದೂರದೃಷ್ಟಿಯ ಚಿಂತನೆಯ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮಟ್ಟಿಗೆ ಬರ್ತಾ ಇರೋದು ನಮಗೆ ಸಂತೋಷವಾದ ಸಂಗತಿ ಆಗಿದೆ. ಅವತ್ತು ಅವರನ್ನು ನಾವು ಬರಮಾಡಿಕೊಂಡು ಕಾರ್ಯಕ್ರಮಕ್ಕೆ ಏನೇನು ಬೇಕೆಲ್ಲವೂ ಕೂಡ ಶ್ರೀಮಠ ಮಾಡ್ತಾ ಇದೆ ಶ್ರೀಮಠ ಮಾಡ್ತಾ ಇದೆ. ಲಕ್ಷಾಂತರ ಜನ ಭಕ್ತರು ಸ್ವಯಂ ಪ್ರೇರಿತರಾಗಿ ಮಠಕ್ಕೆ ಬರ್ತಾರೆ.